ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 8ನೇ ತರಗತಿ ಕೋರ್ ವಿಷಯ ಗಣಿತದಲ್ಲಿ ಮೂರನೇ ಸಾಧನಾ ಪರೀಕ್ಷೆ ಅಂದರೆ ರೂಪನಾತ್ಮಕ ಪರೀಕ್ಷೆ FA 3ರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ 8ದಲ್ಲಿ ನಾನು ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ಕ್ವಶನ್ಸ್ ಪ್ಯಾಟರ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಡ್ರಿ. ಎರಡು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದರು. ಮೊದಲ ಪ್ರಶ್ನೆ ಇತ್ತು, ಒಂದು ವಸ್ತುವಿನ ಬೆಲೆ ರೂಪಾಯಿ 1000, 12% ವ್ಯಾಟ್ ಆದರೆ ವ್ಯಾಟ್ ಸೇರಿಸಿ ಆ ವಸ್ತುವಿನ ಮಾರಾಟದ ಬೆಲೆಯನ್ನು ಕಂಡುಹಿಡಬೇಕು. ಸೊ 100ಕ್ಕೆ 12 ಅಂದರೆ 1000ಕ್ಕೆ 120 ಆಯಿತು. ಸೊ 1120 ಅಂತಕ್ಕಂಥದ್ದು ಎ ಆಯ್ಕೆ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಒಂದು ಏಕಪದೋಕ್ತಿಯನ್ನು ಇನ್ನೊಂದು ಏಕಪದೋಕ್ತಿಯಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಏನಾಗಿರ್ತದೆ ಅಂತ ಕೇಳಿದರು. ತ್ರಿಪದೋಕ್ತಿ, ದ್ವಿಪದೋಕ್ತಿ, ಏಕಪದೋಕ್ತಿ ನಿರ್ಧರಿಸಲು ಸಾಧ್ಯವಿಲ್ಲ. ಒಂದು ಏಕಪದೋಕ್ತಿ ಇನ್ನೊಂದು ಏಕಪದೋಕ್ತಿಯೊಡನೆ ಗುಣಿಸಿದಾಗ ಸೊ ಗುಣಲಬ್ಧ ಕೂಡ ಏನಾಗಬೇಕು? ಎಸ್, ಕಮೆಂಟ್ ಮಾಡಿ. ಇನ್ನು ಒಂದು ಅಂಕದ ಪ್ರಶ್ನೆಗಳಿತ್ತು, ಎರಡಿದ್ದಾವೆ. ಪ್ರಶ್ನೆ 3, ಬಾಹು ಎ ಆಗಿರುವ ಒಂದು ಪೂರ್ಣ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಬರೀರಿ. ನಾಲ್ಕನೇದು, 2a - 3b ಮತ್ತು 2aಗಳ ಗುಣಲಬ್ಧವನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಟೋಟಲ್ ಇಲ್ಲಿ 3 ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಐದನೇದು ಏನಿತ್ತಂದರೆ, ಒಬ್ಬ ವ್ಯಕ್ತಿ ಒಂದು ಟಿವಿಯನ್ನು ರೂಪಾಯಿ 40,000ಕ್ಕೆ ಕೈಗೊಂಡಾಗ GST ಬೆಲೆ 28% ಆದ್ರೆ ಸೊ GST ಬೆಲೆ ಎಷ್ಟು ಅನ್ನೋದನ್ನು ಕೇಳಿದ್ದಾರೆ. ವೆರಿ ಸಿಂಪಲ್ ಇತ್ತು. ಇನ್ನು ಆರನೇದು, ಒಂದು ಆಯತಾಕಾರದ ಕಪ್ಪು ಹಲಗೆಯ ಉದ್ದ ಮತ್ತು ಅಗಲ ಕ್ರಮವಾಗಿ 2x ಮತ್ತು 3, 2x + 3 ಮತ್ತು x - 1 ಮಾನ ಇದೆ. ಹಾಗಾದ್ರೆ ಆ ಕಪ್ಪು ಹಲಗೆಯ ವಿಸ್ತೀರ್ಣವನ್ನು ನೀವೇನು ಮಾಡಬೇಕು? ಲೆಕ್ಕವನ್ನು ಹಾಕಬೇಕು. ಏಳನೇ ಪ್ರಶ್ನೆ ಇತ್ತು, ಪ್ರತಿ ಅಂಚು 6 ಸೆಂಟಿಮೀಟರ್ ಅದ, ಅದರ ಎರಡು ಘನಾಕೃತಿಗಳು ಇದ್ದಾವೆ. ಅವುಗಳ ಒಂದು ಜೊತೆ ವರ್ಗಾಕಾರದ ಮುಖಗಳು ಹೊಂದುವಂತೆ ಅಂಟಿಸಿದಾಗ ಏರ್ಪಡುವ ಘನದ ಮೇಲ್ಮೈ ವಿಸ್ತೀರ್ಣವನ್ನು ನೀವೇನು ಮಾಡಬೇಕು? ಕಂಡುಹಿಡಿಬೇಕು ಅಂತ ಕೇಳಿದರು. ಇನ್ನು 3 ಅಂಕದಲ್ಲಿ 2 ಪ್ರಶ್ನೆಗಳಿತ್ತು. ಎಂಟನೇ ಪ್ರಶ್ನೆ ಕೊಟ್ಟಿದ್ದರು, ಕೆಳಗೆ ಕೊಟ್ಟಿರುವ ಉದ್ದ ಮತ್ತು ಅಗಲಗಳ ಆಯತದ ವಿಸ್ತೀರ್ಣದ ಕೋಷ್ಟಕವನ್ನು ಪೂರ್ಣಗೊಳಿಸಬೇಕು. ಉದ್ದ 2a ಅದ, ಅಗಲ 3b ಅದ, ವಿಸ್ತೀರ್ಣ ಕಂಡುಹಿಡಿರಿ. 4y 7y² ವಿಸ್ತೀರ್ಣ, 3ab 5bcಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಎಸ್, ಮುಂದಿನ ಪ್ರಶ್ನೆ, ಒಂದು ಸರಕು ಸಾಗಾಣಿಕೆ ವಾಹನದ ಒಳಗಾತ್ರ 9000 ಘನ ಅಡಿ ಆಗಿದೆ. ಇದರ ಉದ್ದ 5 ಅಡಿ, ಅಗಲ 4 ಅಡಿ ಮತ್ತು ಎತ್ತರ 3 ಅಡಿ ಆದರೆ ಸ್ಟೀಲ್ ಬಾಕ್ಸ್ಗಳನ್ನು ಇರಿಸಿದ್ದಾರೆ. ವಾಹನದ ಒಳಗೆ ಇರುವ ಬಾಕ್ಸ್ಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಂತ ಕೇಳಿದರು. ವೆರಿ ಸಿಂಪಲ್ ಅದ. ಲಾಸ್ಟ್ 4 ಮಾರ್ಕ್ ಇರ್ತಕ್ಕಂಥ ಪ್ರಶ್ನೆ ಏನಿತ್ತಂದ್ರೆ, ಒಬ್ಬ ವ್ಯಕ್ತಿ ಪ್ರತಿಯೊಂದಕ್ಕೂ ರೂಪಾಯಿ 25,920ರಂತೆ ಎರಡು ವಸ್ತುಗಳನ್ನು ಮಾರ್ತಾನೆ, ಒಂದನ್ನು 8ರಷ್ಟು ಲಾಭದಲ್ಲಿ ಮತ್ತೊಂದು 4ರಷ್ಟು ನಷ್ಟದಲ್ಲಿ ಮಾರ್ತಾನೆ. ಹಾಗಾದರೆ ಆತನ ಶೇಕಡ ಲಾಭ ಅಥವಾ ಶೇಕಡ ನಷ್ಟವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಇಷ್ಟು 8th ಮ್ಯಾಥಮೆಟಿಕ್ಸಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.